Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ನ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ಫಸ್ಟ್ ಪ್ರೋಮೋ ಬಂದಿದೆ. ಪ್ರೋಮೋ ನೋಡಿ ಮೋಸ ಹೋಗ್ಬೇಡಿ ದಯವಿಟ್ಟು, ಆಯ್ತಾ? ಪ್ರೋಮೋ ನೋಡಿ ಯಾರು ಕೂಡ ಮೋಸ ಹೋಗ್ಬೇಡಿ. ಯಾಕೆಂದ್ರೆ ಹೋದ ವಾರ ಕೂಡ ಮತ್ತೆ ಅದರ ಹಿಂದಿನ ವಾರ ಕೂಡ ನಾನು ಪ್ರೋಮೋ ನೋಡಿ ಮೋಸ ಹೋದ್ನಾ ಅಂತ ನನಗೆ ಅನ್ನಿಸ್ತು. ಖಂಡಿತವಾಗ್ಲು ಪ್ರೋಮೋ ನೋಡಿ ಮೋಸ ಹೋಗ್ಬೇಡಿ. ಯಾಕೆಂದ್ರೆ ಪ್ರೋಮೋದಲ್ಲಿ ತುಂಬ ಚೆನ್ನಾಗಿ ಬಿಗ್ ಬಾಸ್ ಟೀಮು ಎಡಿಟ್ ಮಾಡಿ ತೋರಿಸಿರುತ್ತೆ. ನಾವು ಓಕೆ, ಇವತ್ತು ನಮ್ಮ ಸುದೀಪ್ ಸರ್ ಅವರು ಅಶ್ವಿನಿ ಗೌಡನ್ಗೆ, ಕಾಕ್ರೋಚ್ ಸುಧೀರ್ ಅವ್ರಿಗೆ ಒಳ್ಳೆ ಕ್ಲಾಸ್ ತಗೊಂತಾರೆ, ನೆಕ್ಸ್ಟ್ ಲೆವೆಲ್ ಕ್ಲಾಸ್ ಅಂತೇಳಿ ನಾವು ಒಳ್ಳೊಳಗಡೆ ಖುಷಿ ಪಡ್ತಾ ಇರ್ತೀವಿ. ಬಟ್ ಎಪಿಸೋಡಿಗೆ ಬಂದಾಗ ಅದೇ ಬೆಣ್ಣೆ ಹಚ್ಚುವ ಕೆಲಸನ ಮಾಡ್ತಾರೆ ಸುದೀಪ್ ಸರ್ ಅವರು. ಒಂದು ಕೆಲಸ ಮಾಡ್ಬೇಕು ಸುದೀಪ್ ಸರ್ ಅವರು, ಮಕ್ಕಳಿಗೂ ಕೈ ಬಿಟ್ಬಿಡ್ಬೇಕು. ನೆಕ್ಸ್ಟ್ ಟೈಮ್ ಹಿಂಗೆ ಮಾಡಿದ್ರೆ ಬಿಗ್ ಬಾಸ್ ಮನೆಯಿಂದ ಆಯ್ತಾ ಆಚೆ ಕಳಿಸ್ತೀನಿ, ಇದೇನು ಬಿಗ್ ಬಾಸ್ ಮನೆ ಅಂದ್ಕೊಂಡಿದ್ದೀರಾ, ಇದನ್ನೇನು ಅಂದ್ಕೊಂಡಿದ್ದೀರಾ ಅಂತೇಳಿ ಒಂದು ಸರಿ ಉಗ್ದು ಕೈ ಬಿಟ್ಬಿಡ್ಬೇಕು. ಪ್ರತಿ ವಾರ ಇವ್ರದ್ದು ಗೋಳು, ಪ್ರತಿ ವಾರ ಅಶ್ವಿನಿ ಆಯ್ತಾ, ಅಶ್ವಿನಿ ಗೌಡ, ಪ್ರತಿ ವಾರ ಕಾಕ್ರೋಚ್ ಸುಧಿ, ಇದು ಇಲ್ಲೇ ಸುತ್ಕೊಳ್ತಾ ಇದ್ರೆ ಬೇರೆ ಯಾವ್ರ ಹತ್ರ ಏನು ವಿಷಯನೇ ಇರಲ್ಲ, ಬೇರೆಯವ್ರ ಹತ್ರ ಏನು ಕೇಳಕ್ಕೆ ಇರಲ್ಲ. ಆ್ಯಕ್ಚುಲಾಗಿ ಹೇಳ್ಬೇಕು ಅಂತಂದ್ರೆ ಒಂದು ಫ್ರೇಮಲ್ಲಿ ಇವರೇ ಬರ್ತಾ ಇದ್ದಾರೆ ತಿರುಗಿಸಿ ತಿರುಗಿಸಿ ತಿರುಗಿಸಿ. ಒಂದು ಲೈವಲ್ಲೂ ಅಷ್ಟೇನೆ, ಎಲ್ಲ ಕಂಟೆಸ್ಟೆಂಟ್ನು ತೋರಿಸಿ, ಎಲ್ಲ ಕಂಟೆಸ್ಟೆಂಟಿಗೂ ಒಂದು ಸ್ಕ್ರೀನ್ ಸ್ಪೇಸ್ ಕೊಡಿ. ಮಾಳು ಅವರು ಸೂಪರಾಗಿ ಏನ್ ಮಾಡ್ತಾರೆ, ಮಾಳು ಅವ್ರನ್ನೆಲ್ಲ ತೋರ್ಸೋದೇ ಇಲ್ಲ. ಮಾಳು ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ, ಹ್ಮ್ ಮಾಳುನ್ ತೋರಿಸಿ, ಅಭಿಷೇಕ್ ಅವ್ರನ್ನ, ಸ್ಪಂದನ ಸೋಮಣ್ಣ ಅವ್ರನ್ನ ತೋರಿಸಿ ಎಲ್ಲರನ್ನೂ. ಬರೀ ಪ್ರತಿ ವಾರ ಅಶ್ವಿನಿ ಗೌಡದೇ ಒಂದು ಪ್ರೋಮೋ ಹಾಕ್ತೀರಾ? ಆ ಪ್ರೋಮೋ ಹಾಕದಂಗೆ ಏನಾದರೂ ಎಪಿಸೋಡಲ್ಲಿ ಇರುತ್ತಾ? ಎಂಥದ್ದು ಇರಲ್ಲ ಎಪಿಸೋಡಲ್ಲಿ, ಆಯ್ತಾ? ಇಲ್ಲ ಒಂದ್ಸರಿ ಮಕ್ಕುಗದ್ ಬಿಟ್ಬಿಡಿ ಸರ್ ನೀವು, ಸುದೀಪ್ ಸರ್ ಒಂದ್ಸರಿ ಮಕ್ಕುಗದ್ ಬಿಟ್ಬಿಡಿ. ಇದೇನು ಬಿಗ್ ಬಾಸ್ ಮನೆ ಅನ್ಕೊಂಡಿದ್ದೀರಾ, ಏನು ಅನ್ಕೊಂಡಿದ್ದೀರಾ, ಬೇಕಾ ಬಿಟ್ಟು ಮಾತನಾಡೋಕ್ಕೆ ಅಂತ. ನಿನ್ನೆ ಎಪಿಸೋಡಲ್ಲಿ ನೋಡಿದ್ರಲ್ವಾ, ಆ ಅಶ್ವಿನಿ ಗೌಡ ಎಷ್ಟೆಲ್ಲ ಮಾಡಿದ್ರು, ಹ್ಞೂ ಒಂಚೂರು ರೆಸ್ಪೆಕ್ಟ್ ಇಲ್ಲ, ಕಳಪೆ ಕೊಟ್ಟಿದ್ದಾರೆ, ಓಕೆ ನಾನು ರೂಲ್ಸನ್ನ ಬ್ರೇಕ್ ಮಾಡಬಾರ್ದು ಅಂತ. ಅದೇ ಅಶ್ವಿನಿ ಮಾಡಿದ ಕೆಲಸನ ಬೇರೆ ಯಾರೋ ಕಂಟೆಸ್ಟೆಂಟ್ ಮಾಡಿದರೆ ಇವತ್ತು ಸುದೀಪ್ ಸರ್ ಅವ್ರು ಮಕ್ಕುಗ್ದಿರೋರು, ಬ್ರೇಕ್ನ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ ಅಂತ. ಏನೇನೆಲ್ಲ ಮಾಡಿದ್ರು ಅಶ್ವಿನಿ ಗೌಡ, ಏನೇನೆಲ್ಲ ರೂಲ್ಸ್ ಬ್ರೇಕ್ ಮಾಡಿದ್ರು. ಅಲ್ಲ ಪಾಪ ಪಾಪ ಆ ಕಂಟೆಸ್ಟೆಂಟ್ಗಳನ್ನ ಬ್ರಷ್ನ ತಗೊಂಡೋಗಿ ಬಾತ್ರೂಮ್ ಕ್ಲೀನ್ ಮಾಡಿದಾರಲ್ಲ, ಯಪ್ಪ ಎಂಥ ಡಿಸ್ಗಸ್ಟಿಂಗ್ ಗೊತ್ತಾ, ಎಂಥ ಏನು ಸೆನ್ಸ್ ಇಲ್ವಾ. ಆ ಕಂಟೆಸ್ಟೆಂಟ್ಗಳು ಬ್ರಷ್ ತಗೊಂಡೋಗಿ ಅಶ್ವಿನಿ ಗೌಡವರು ಆಯಿತಾ ಬಾತ್ರೂಮ್ ಕ್ಲೀನ್ ಮಾಡ್ತಾರೆ, ಬಾತ್ರೂಮಲ್ಲಿ ಹೋಗಿ ತಿಂತಾರೆ, ರೂಲ್ಸನ್ನ ಇವರೇ ಬ್ರೇಕ್ ಮಾಡ್ತಾ ಇದ್ದಾರೆ, ಆಯಿತಾ. ತರಕಾರಿ ತಂದು ಕೊಟ್ಟರೆ ನಾನು ಕಟ್ ಮಾಡಲ್ಲ, ನಾನು ಇಷ್ಟ ಬಂದಾಗ ಕಟ್ ಮಾಡ್ತೀನಿ ಅಂತ. ಪಾಪ ಆ ರಘು ಕ್ಯಾಪ್ಟನ್ ಆಗಿದ್ದಕ್ಕೆ ಈ ಅಶ್ವಿನಿ ಗೌಡನ ಹತ್ರ ಸಾಕು ಸಾಕು ಅನ್ನಿಸ್ಬಿಡ್ತು, ಸಾಕು ಸಾಕು ಅನ್ನಿಸ್ತು, ಆಯಿತಾ. ನಿಜವಾಗ್ಲೂ ನನಗೆ ನನಗೆ ಬೇಜಾರಾಯಿತು. ಅಲ್ಲ, ಧ್ರುವಂತವರಿಗೆ ಉತ್ತಮ ಅಂತೇಳಿ ಮೆಡಲ್ ಕೊಟ್ರಲ್ವ ರಘು ಅವರು, ಇದು ಯಾ ಇದ್ರಲ್ಲಿ ಉತ್ತಮನೋ ನನಗಂತೂ ಗೊತ್ತಿಲ್ಲ. ಉತ್ತಮ ಅಂದರೆ ಏನು ಗುರು? ನಿಮ್ಮ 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 ನೀವು ಹೆಂಗೆ ಅಂದ್ಕೊಂಡಿದ್ದೀರ ಏನೋ ಗೊತ್ತಿಲ್ಲ. ನನಗೆ ಉತ್ತಮ ಅಂದರೆ ವಾರ ಇಡೀ ಒಬ್ಬ ಕಂಟೆಸ್ಟೆಂಟು ಸೂಪರಾಗಿ ಗೇಮ್ ಮಾಡಿ, ಸೂಪರಾಗಿ ಎಂಟರ್ಟೈನ್ಮೆಂಟ್ ಮಾಡಿ ಪ್ರೇಕ್ಷಕರನ್ನ ಎಂಗೇಜಾಗಿ ಇಟ್ಕೊಳ್ಳೋದೇ ಉತ್ತಮ.
ಪ್ರೇಕ್ಷಕ ಏ ಇಲ್ಲಪ್ಪ ಈ ವಾರ ಸೂಪರಾಗಿ ಗೇಮ್ ಮಾಡ್ದ, ಸೂಪರಾಗಿ ಎಂಟರ್ಟೈನ್ಮೆಂಟ್ ಮಾಡ್ದ, ಓಕೆ ಅನ್ನೋ ಒಂದು ಫೀಲ್ ತರೋದೇ ಉತ್ತಮ ನನ್ನ ನನ್ನ ಅನಿಸಿಕೆ ಪ್ರಕಾರ. ಧ್ರುವಂತವರು ಹೇಗೆ ಉತ್ತಮ ಆದರು ಅಂತ ನನಗೆ ಗೊತ್ತಿಲ್ಲ, ಬಟ್ ಅದು ನಿಮ್ಮಿದಕ್ಕೆ ಬಿಡ್ತೀನಿ. ಉತ್ತಮ ಕೊಡಬೇಕು ಅಂತಿದ್ದರೆ ನಾನು ಗಿಲ್ಲಿ ನಟು ಕೊಡಿ ಅಂತಿದ್ದೆ, ಆ ರಕ್ಷಿತನು ಕೊಡಿ ಅಂತಿದ್ದೆ. ರಕ್ಷಿತನಿಗೆ ನಿಜವಾಗ್ಲೂ ಉತ್ತಮ ತಗೋಣ ಅಂತ ಅರ್ಹತೆ ಇತ್ತು ಈ ವಾರ. ನಿಜವಾಗ್ಲೂ ರಕ್ಷಿತನಿಗೆ ಉತ್ತಮ ಕೊಡ್ಬೋದಿತ್ತು. ಯಾಕೆ ಹೇಳಿ, ಆ ಹುಡುಗಿ ಎಲ್ಲ ಟಾಸ್ಕು ಸೂಪರಾಗಿ ಆಡ್ತು, ಮನೆ ಕೆಲಸ ಮಾಡ್ತು, ಎಂಟರ್ಟೈನ್ಮೆಂಟ್ ಮಾಡ್ತು, ಮತ್ತು ಒಂದು ವೀಕಲ್ಲಿ ನಿಜವಾಗ್ಲೂ ಕೂಡ ರಕ್ಷಿತ ತುಂಬ ಪಾಯಿಂಟ್ಸನ್ನ ಸಂಪಾದನೆ ಮಾಡಿದ್ರು. ಅಂದರೆ ಎಲ್ಲ ವಿಷಯದಲ್ಲೂ ಕೊಡ್ಬೋದಿತ್ತು. ಗಿಲ್ಲಿ ನಟು ಕೊಡ್ಬೋದಿತ್ತು, ಗಿಲ್ಲಿ ನಟನ್ಗೆ ಉತ್ತಮ ಕೊಡ್ಬೋದಿತ್ತು. ಯಾಕೆಂದರೆ ಹೆಂಗೆ ಪ್ರೇಕ್ಷಕರನ್ನ ಯಾರು ಎಂಗೇಜಾಗಿ ಇಟ್ಕೊಂತಾರೆ ಅವ್ರಿಗೆ ಉತ್ತಮ ಕೊಡ್ಬೋದಿತ್ತು. ಬಟ್ ಯಾಕೆ ಧ್ರುವಂತವ್ರಿಗೆ ಕೊಟ್ಟರು ಅದು ನನಗೆ ಗೊತ್ತಿಲ್ಲ. ಬಟ್ ನನಗೆ ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೇ ಎಪಿಸೋಡು ಕಣ್ಮುಂದೆ ಬರ್ತಾ ಇದೆ. ಯಥಾಸ್ಥಿತಿ ಅದೇ, ಮತ್ತು ಅದನ್ನೇ ತೆಗಿತಾರೆ, ಅದಕ್ಕೆ ಬೆಣ್ಣೆ ಹಚ್ಚೋ ಕೆಲಸ ಮಾಡ್ತಾರೆ. ಮಕ್ಕುಗಿದ್ಬಿಡ್ಬೇಕು. ಇದನ್ನೇನು ಅನ್ಕೊಂಡಿದ್ರ ಬಿಗ್ ಬಾಸ್ ಮನೆ ಅನ್ಕೊಂಡಿದ್ರೆ ಏನು ಅನ್ಕೊಂಡಿದ್ರೆ ನಾಲ್ಗೆ ಮೇಲೆ ಇಡ್ತಾ ಇರಲಿ ಅಂತೇಳಿ. ಅದು ಕಾಕ್ರೋಚ್ ಸುಧಿಯವ್ರಿಗಾಗಲಿ ಅಶ್ವಿನಿ ಗೌಡಗಾಗಲಿ, ಅಶ್ವಿನಿ ಗೌಡ ಕಾವಿನ ಹತ್ರ ಹೆಂಗೆ ನಡ್ಕೊಂಡ್ರು ನೀವು ನೋಡಿದ್ರಲ್ಲ, ಕಾವಿನ ಹತ್ರ ಹೆಂಗೆಲ್ಲ ನೀನು ಯಾವಳೆ ನೀನು ಅನ್ನೋ ಅಂತಕ್ಕೆಲ್ಲ ಬಂದರು. ಹ್ಞೂ ಯೋಚನೆ ಮಾಡಿ. ನನಗೆ ಒಂದೇನು ಗೊತ್ತಾ, ಸುದೀಪ್ ಸರ್ ಒಂದ್ಸರಿ ಬೈದು ಬಿಡಬೇಕು. ಸುಮ್ಮನೆ ಬೆಣ್ಣೆ ಹಚ್ಚಂಗೆ ಮಾಡಿಬಿಟ್ರೆ ಅವ್ರು ಮತ್ತೆ ನೆಕ್ಸ್ಟ್ ಅದೇ ಮಾಡ್ತಾರೆ ಪ್ರತಿ ವೀಕು. ಆಯ್ತಾ, ಇದು ವಾರದ ಕತೆ ಕಿಚ್ಚನ ಜೊತೆ ಆಗಲ್ಲ, ವಾರದ ಕತೆ ಅಶ್ವಿನಿ ಗೌಡನ ಜೊತೆ, ಅಶ್ವಿನಿ ಗೌಡಂದೇ ನೋಡ್ಬೇಕು. ಯಾಕಂದ್ರೆ ಬೇರೆ ಕಂಟೆಸ್ಟೆಂಟ್ಗಳು ಪಾಪ ಅವರು ಅವ್ರದ್ದು ಮಾತಾಡೋಕ್ಕಿರುತ್ತೆ, ಅವ್ರದ್ದು ಗೇಮ್ ಬಗ್ಗೆ ಮಾತಾಡೋಕ್ಕಿರುತ್ತೆ, ಅವ್ರನ್ನೂ ಒಂದು ಪ್ರೋಮೋಸ್ ಪ್ರೋಮೋದಲ್ಲಿ ಬರಬೇಕು ಅಂತಿರುತ್ತೆ. ನೋಡಿ, ನೀವು ಪ್ರತಿ ವೀಕೆಂಡು ಅಶ್ವಿನಿ ಗೌಡದೇ ಪ್ರೋಮೋ ಬರುತ್ತೆ. ಅಶ್ವಿನಿ ಗೌಡ ಕರೆಕ್ಟ್ ಪ್ರೋಮೋ ಅಂದರೆ ಆ ಎಮ್ಮ ಪ್ರೋಮೋ ಕಂಟೆಂಟನ್ನು ಸೂಪರಾಗಿ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಓಕೆ, ಇದು ಮಾಡಿದ್ರೆ ಪ್ರೋಮೋ ಕಂಟೆಂಟು ಅಂತೇಳಿ. ನನಗೆ ಅಶ್ವಿನಿ ಗೌಡದ್ದು ಆ ಓವರ್ ಆ್ಯಕ್ಷನು, ಆ ದುರಂಕಾರ ನೋಡೋಕ್ಕಾಗ್ತಿಲ್ಲ. ನಿನ್ನೆ ಜೈ ಕಳಪೆ ಕೊಟ್ಟು ಜೈಲಿಗೆ ಹಾಕಿದ್ರು ಸುಮ್ಮನಾಗ್ತಿಲ್ಲ. ಅದು ಕರೆಕ್ಟು. ಗಿಲ್ಲಿ ಯಾಕೆ ಅಶ್ವಿನಿ ಗೌಡನ ಕಾಲೆಳಿತಾ ಇರ್ತಾನೆ ಅಂದರೆ ಗಿಲ್ಲಿಗೆ ಅವನಿಗೆ ಗೊತ್ತು ಈ ಎಮ್ಮ ಬದಲಾಗಲ್ಲ, ಆಯಿತಾ. ಈಗ ಕಾಕ್ರೋಜ್ ಅವರು ರಕ್ಷಿತ್ ಅವ್ರಿಗೆ ಯಾವಳಿ ಇವಳು ಸಾ ಶಾಡೆ ಸಾಡೆ ಶಾಡೆನ ಸಾಡೆನ ಶಾಡೆ ನೆನ್ನೆ ಮೊನ್ನೆ ಬಂದವಳು ಹಿಂಗೆ ಹೇಳಿದ್ಲು ಅಂತಂದರು. ಮತ್ತೆ ಬಾತ್ರೂಮಲ್ಲಿ ಬಂದು ಸಾರಿ ಅಮ್ಮ ತಪ್ಪಾಯಿತು ಅಂತ ಕ್ಷಮೆ ಕೇಳ್ತಾ ಇದ್ದೇನೆ. ಅವ್ರಿಗೆ ಗೊತ್ತು ನಾವು ಮಾತನಾಡಿರೋದು ತಪ್ಪು. ಸ್ಯಾಟರ್ಡೆ ಬಂದು ಕಿಚ್ಚ ಸಾರು ನಮಗೆ ಕ್ಲಾಸ್ ತಗೊಂತಾರೆ, ಎಲ್ಲ ಗೊತ್ತಿತ್ತು. ಏನಕ್ಕೆ ಏನಕ್ಕೆ ಮಾತನಾಡಬೇಕು, ಎಲ್ಲ ಗೊತ್ತಿದೆ ಯಾವ ತಪ್ಪು ಯಾವ್ದು ರೈಟು ಅಂತ ಮಾತಾಡೋದು, ಆಮೇಲೆ ಇದು ಮಾಡೋದು. ಒಟ್ಟಾರೆಯಾಗಿ ಈ ವೀಕು ರಕ್ಷಿತನ ಹತ್ರ ಆಯಿತಾ ಕಾಕ್ರೋಚ್ ಸುಧೀರ್ ಅವರು ನನಗೆ ಗೊತ್ತು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಸಾರಿ ಕೇಳ್ತಾರೆ, ಅದೆಲ್ಲದು ಅದು ನಡೆಯುತ್ತೆ ಅದು. ಬಟ್ ಇವ್ರು ಪದೇ ಪದೇ ಈ ಥರ ಮಾಡಿ ಸಾರಿ ಕೇಳೋದ್ರಿಂದ ಏನು ಪ್ರಯೋಜನ? ಅದಕ್ಕೆ ಸುದೀಪ್ ಸರ್ ಸರ್ವೇ ಕ್ಲಾಸ್ ತಗೋಬೇಕು. ನೀವು ಈ ಥರ ಎಲ್ಲ ಅಧಿಕ ಪ್ರಸಂಗ ಮಾಡೋದು, ದುರಂಕಾರ ಮಾಡೋದು, ಈ ಥರ ಒಬ್ರನ್ನ ಕೀಳು ಮಾಡಿ ಮಾತನಾಡೋದಿದ್ರೆ ಈಗಲೇ ಆಯಿತಾ ಬಿಗ್ ಬಾಸ್ ಮನೆ ಡೋರ್ ಓಪನ್ ಇದೆ, ಹೋಗ್ಬಿಡಿ ಅಂದ್ಬಿಡ್ಬೇಕು.
ಆಯ್ತಾ? ಯಾಕೆಂದರೆ ಇವರು ಮಾಡೋ ಕಿತಾಪತಿಗಳಿಂದ ಪಾಪ ಬೇರೆ ಕಂಟೆಸ್ಟೆಂಟ್ಗಳು ಹೈಲೈಟ್ ಆಗ್ತಾ ಇಲ್ಲ, ಬೇರೆ ಕಂಟೆಸ್ಟೆಂಟ್ಗಳು ಡಮ್ಮಿ ಆಗ್ತಾ ಇದ್ದಾರೆ. ಗೇಮ್ ಆಡ್ತಿರುವಂತಹ ಕಂಟೆಸ್ಟೆಂಟ್ಗಳೆಲ್ಲ ಡಮ್ಮಿ ಆಗ್ತಾ ಇದ್ದಾರೆ. ನಿಜವಾಗ್ಲೂ ಅಭಿಷೇಕು, ಧನುಷ್ ಗೌಡ ಅವರೆಲ್ಲ ಕಣ್ಣಿಗೆ ಕಾಣ್ತಾ ಇಲ್ಲ. ಚಂದ್ರಪ್ರಭಾ ಇವ್ರು ಯಾರು ಕಣ್ಣಿಗೆ ಕಾಣ್ತಾ ಇಲ್ಲ. ಮಾಳು ಅವರಾಗಲಿ, ಸ್ಪಂದನ ಸೋಮಣ್ಣ ಆಗಲಿ, ಯಾರು ಕಣ್ಣಿಗೆ ಕಾಣ್ತಾ ಇಲ್ಲ. ಪ್ರತಿದಿನ ಇವ್ರದೇ ಗೋಳಿರುತ್ತೆ. ಓಕೆ, ಮೊನ್ನೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಂತಹ ಸೂರಜ್, ನಾನು ಸೂರಜ್ನೇನೋ ಒಂದು ದೊಡ್ಡ ವ್ಯಕ್ತಿತ್ವ ಇರುವಂಥ ಹುಡುಗ ಅಂತ ಮಾಡಿದ್ದೆ. ಸೂರಜ್ ಅವರು ಅಶ್ವಿನಿ ಗೌಡ ಜೊತೆ ಕೈ ಮಿಲಾಯಿಸ್ತಾ ಇದ್ದಾರೆ, ಅಶ್ವಿನಿ ಗೌಡ ಅವ್ರದ್ದು ಗ್ರೂಪಿಗೆ ಸೇರ್ಕೊಳ್ತಾ ಇದ್ದಾರೆ. ಸೂರಜ್ ಅವ್ರಿಗೇನು ತಲೆ ಇದೆಯೋ ತಲೆ ಇಲ್ವೋ ಗೊತ್ತಿಲ್ಲ ನನಗೆ. ಸೂರಜ್ಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಹೊರಗಡೆಯಿಂದ ಗೇಮ್ ನೋಡ್ಕೊಂಡು ಬಂದಿದ್ದಾರೆ. ಇವ್ರು ಯಾವ ರೀತಿ ಗೇಮ್ ಆಡ್ತಾರೆ ಅಶ್ವಿನಿ ಗೌಡ, ಜಾನ್ವಿ, ಕಾಕ್ರೋಚ್ ಸುಧಿ ಗೊತ್ತು ತಾನೆ, ಮತ್ತೆ ಅವ್ರ ಜೊತೆ ಕೈ ಮಿ ಮಿಲಾಯಿಸ್ತಾ ಇದ್ದಾರೆ. ನಿಜವಾಗ್ಲೂ ನಂಗೆ ಗೊತ್ತಿಲ್ಲ ಸೂರಜ್ ಅವ್ರು ಏನು ತಿಳ್ಕೊಂಡಿದ್ದಾರೋ ಏನೋ ಅಂತೇಳಿ. ಒಟ್ಟಾರೆಯಾಗಿ ಕಾವ್ಯ ಮತ್ತು ಗಿಲ್ಲಿ ನಟ ಅವ್ರದ್ದು ಒಂದು ಪೇರು ಹಿಟ್ಟಾಗಿದೆ, ಸೂಪರಾಗಿ ಜನ ಎನ್ಕರೇಜ್ ಮಾಡ್ತಾ ಇದ್ದಾರೆ, ಅವ್ರು ಸೂಪರಾಗಿದೆ ಅವ್ರ ಬಾಂಡು. ಅದೇ ರೀತಿ ನಾನು ಸೂರಜ್ಜು ಮತ್ತು ರಾಶಿಕಾ ಅವ್ರ ಬಾಂಡು ಸೂಪರಾಗಿರುತ್ತೆ ಅಂದ್ಕೊಂಡಿದ್ದೆ. ಬಟ್ ಯಾಕೋ ಅಶ್ವಿನಿ ಗೌಡ ರಾಶಿಕನ್ನು ಸೂರಜನ್ನು ಒಂದಾಗಕ್ಕೆ ಬಿಡಲ್ವೇನೋ ಅನ್ನಿಸ್ತಾ ಇದೆ. ಇಲ್ಲಿ ಇನ್ನೇನೋ ಮಧ್ಯದಲ್ಲಿ ತಂದಿಡ್ತಾರೇನೋ ಅಂತ ಅನ್ನಿಸ್ತಾ ಇದೆ. ಅದಲ್ಲದೆ ರಕ್ಷಿತಾ ರಕ್ಷಿತಾ ಯಾರ ತಂಟೆನೋ ಬೇಡಪ್ಪ, ನನ್ನ ಪಡೆಗೆ ನಾನು ಗೇಮ್ ಆಡ್ತೀನಿ ಅಂತ ಸಿಂಗಲ್ಲಾಗಿ ಸಿಂಗಲ್ಲಾಗಿ ಗೇಮ್ ಆಡ್ತಾ ಇದ್ದಾರೆ ರಕ್ಷಿತಾ. ಯಾರ ತಂಟೆಗೆ ಹೋಗ್ತಾಯಿಲ್ಲ, ಸೂಪರ್ ಆಯಿತಾ. ನಿನ್ನ ಧನುಷ್ ಗೌಡ, ಅಭಿಷೇಕು, ಸ್ಪಂದನ ಸೋಮಣ್ಣ ವಿಷಯಕ್ಕೆ ಬಂದರೆ ಇವ್ರು ಯಾವ ಪ್ರೇಮಲ್ಲೂ ಕಾಣ್ತಾನೇ ಇಲ್ಲ. ಎಲ್ಲೋ ಇವರು ಇವ್ರನ್ನ ತೋರಿಸ್ತಾನೆ ಇಲ್ಲ ಬಿಗ್ ಬಾಸ್ ಮನೇಲಿ. ಅದು ಯಾಕೋ ಬಿಗ್ ಬಾಸಿಗೂ ಇವ್ರಿಗೂ ಏನು ಆಯಿತಾ ಕೋಪ ಇದೆಯೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ವಾರದ ಕತೆ ಕಿಚ್ಚನ ಎಪಿಸೋಡ್ ಏನಿದೆ ಮತ್ತೆ ಇದೇ ಯಥಾಸ್ಥಿತಿ ಮುಂದುವರಿಯುತ್ತೆ. ಇದು ಟಿ ಆರ್ ಪಿ ಗಿಮಿಕ್ಕ ಏನೋ ಗೊತ್ತಿಲ್ಲ, ಪ್ರೋಮೋದಲ್ಲಿ ತೋರಿಸ್ತಾರೆ, ಎಪಿಸೋಡಲ್ಲಿ ಏನೂ ಇರಲ್ಲ. ನಮ್ಮ ಸುದೀಪ್ ಸರ್ ಅವ್ರು ಹೇಳ್ತಾರೆ, ಮತ್ತೆ ಯಥಾಸ್ಥಿತಿ ಇವ್ರು ಇದನ್ನೇ ಮಾಡ್ತಾರೆ. ಅದೇನೋ ಹೇಳ್ತಾರಲ್ಲ, ಯಾಕೋ ಈ ಸರಿ Bigg Boss Kannada season twelve ಒಂದು ತಿಂಗಳು ಆಗ್ತಾ ಬಂತು ಶೋ ಸ್ಟಾರ್ಟ್ ಆಗಿ, ಆದರೂ ಕೂಡ ಕನ್ಸಿಸ್ಟೆನ್ಸಿಯಾಗಿ ಯಾವ ಕಂಟೆಸ್ಟೆಂಟು ಇಲ್ಲ. ಗಿಲ್ಲಿ ನಟ ಒಬ್ಬ ಕನ್ಸಿಸ್ಟೆನ್ಸಿ ಆಗಿದ್ದಾನೆ, ಕಾವ್ಯ, ಅದೇ ಇವರೆಲ್ಲ ಕನ್ಸಿಸ್ಟೆನ್ಸಿಯಾಗಿ ನಿಂತಿದ್ದಾರೆ. ಅಂದರೆ ಅವ್ರು ಏನು ಮಾಡ್ಬೇಕು ಅದು ಮಾಡ್ತಾ ಇದ್ದಾರೆ. ಅದೇ ರೀತಿ Rakshitha, she is very well gamer, ಸೂಪರಾಗಿ ಗೇಮ್ ಆಡ್ತಾಳೆ ಆಯಿತಾ, ಸೂಪರ್ ಗೇಮು. ಅದೇ ರೀತಿ ಮಾಳು ಸೂಪರಾಗಿ ಗೇಮ್ ಆಡ್ತಾನೆ ಆಯಿತಾ. ಮಾಳು ನಾನು ನಾನು ಅಂದ್ಕೊಂಡಿದ್ದಕ್ಕಿಂತನೂ ಮಾಳಿಗೆ ಪೊಟೆನ್ಷಿಯಲ್ ಜಾಸ್ತಿ ಇದೆ, ಸೂಪರಾಗಿ ಗೇಮ್ ಆಡ್ತಾರೆ. ಮೊನ್ನೆ ಬಂದಂತಹ ರಘು ರಘು ಕೂಡ ಅವ್ರದ್ದೇ ಆದ ಬೆಸ್ಟ್ ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ ಏನು ಅಂತೇಳಿ ನೋಡೋಣ ಎಪಿಸೋಡಲ್ಲಿ ಮತ್ತೆ ಇದೇ ರಾಗ ಇದೇ ತಾಳನ ಇಲ್ಲ ಒಂದು ಸರಿ ಮಕ್ಕಳು ಬಿಡ್ತಾರ ಸುದೀಪ್ ಸರ್ ಅವರನ್ನು ಕಾದು ನೋಡೋಣ. ನನ್ನ ಪ್ರೋಮೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.